ನಮಸ್ಕಾರ. ಇವತ್ತು ನಾವು ಕೃಷಿಯ ಒಂದು ಆ, ಬಹಳ ದೊಡ್ಡ ಸಮಸ್ಯೆ ಬಗ್ಗೆ ಮಾತಾಡೋಣ.
ನಮಸ್ಕಾರ.
ನಮ್ಮ ರೈತರು ತಲೆ ತಲಾಂತರದಿಂದ ಒಂದು ಪದ್ಧತಿ ಪಾಲಿಸ್ಕೊಂಡು ಬಂದಿದ್ದಾರೆ. ಅಂದ್ರೆ ಬೆಳೆ ಸ್ವಲ್ಪ ಹಳದಿ ಕಂಡ್ರೆ ಸಾಕು, ಯೂರಿಯಾ ಚೀಲ ತಂದು ಸುರಿಯೋದು.
ಹ್ಮ್
ಗಿಡ ಸಣ್ಣಗಿದ್ರೆ ಕಾಂಪ್ಲೆಕ್ಸ್ ಹಾಕ್ಬಿಡೋದು. ಇದನ್ನ ನೋಡಿದ್ರೆ ನನಗೆ ಯಾವಾಗ್ಲೂ ಅನ್ಸೋದು, ಇದು ಕಣ್ಣಿಗೆ ಬಟ್ಟೆ ಕೊಟ್ಕೊಂಡು ಹೈವೇಲಿ ಗಾಡಿ ಓಡಿಸಿದ ಹಾಗೆ.
ಹೌದು.
ಎಲ್ಲಿಗೆ ಹೋಗ್ತಿದ್ದೀವಿ, ದಾರಿ ಸರಿ ಇದೆಯಾ, ಮುಂದೆ ಏನಿದೆ, ಏನೂ ಗೊತ್ತಿಲ್ಲ.
ನೀವು ಹೇಳಿದ್ದು ಅಕ್ಷರಶಃ ಸತ್ಯ. ಇದು ಬರೀ ಅಪಾಯಕಾರಿಯಲ್ಲ, ಇದೊಂದು ರೀತಿ ಕೃಷಿಯಲ್ಲಿ ನಡೀತಿರೋ ದೊಡ್ಡ ದುರಂತನೇ ಹೌದು.
ದುರಂತನೇ.
ಹೌದು, ಯಾಕೆಂದ್ರೆ ಈ ಪದ್ಧತಿಯಿಂದ ರೈತರು ಬರೀ ತಮ್ಮ ಜೇಬಿನ ಹಣನ ಮಾತ್ರ ಕಳ್ಕೊಳ್ತಿಲ್ಲ, ತಮ್ಮ ಭೂಮಿಯ ಜೀವವನ್ನೇ ಕಳ್ಕೊಳ್ತಿದ್ದಾರೆ. ಸೊ ಇವತ್ತು ನಾವು ಇದರ ಆಳಕ್ಕೆ ಇಳಿದು ಇದರ ಹಿಂದಿನ ವಿಜ್ಞಾನವನ್ನ ಸರಳವಾಗಿ ಎಲ್ರಿಗೂ ಅರ್ಥವಾಗೋ ಹಾಗೆ ನೋಡೋಣ.
ಖಂಡಿತ. ಯಾಕಂದ್ರೆ ಪಕ್ಕದ ಮನೆಯವರು ಯೂರಿಯಾ ಹಾಕಿದ್ರು ಅಂತ ನಾನೂ ಹಾಕ್ತೀನಿ ಅನ್ನೋ ಮನಸ್ಥಿತಿ ಇದೆ. ಹಾಗಾದ್ರೆ ಈ ಪದ್ಧತಿಯಲ್ಲಿ ಅಸಲಿ ಸಮಸ್ಯೆ ಏನು? ಮೊದಲಿಗೆ ಇದರಿಂದಾಗೋ ನೇರ ನಷ್ಟದ ಬಗ್ಗೆನೇ ಮಾತಾಡೋಣ.
ಖಂಡಿತ. ಇದರಲ್ಲಿ ಮೂರು ದೊಡ್ಡ ಸಮಸ್ಯೆಗಳಿವೆ. ಮೊದಲನೇದು, ನೀವು ಹೇಳಿದ ಹಾಗೆ ನೇರವಾದ ಆರ್ಥಿಕ ನಷ್ಟ.
ಹ್ಮ್
ಒಂದು ಸುಲಭ ಉದಾಹರಣೆ ತಗೊಳ್ಳೋಣ. ನಿಮ್ಮ ಜಮೀನಿನ ಮಣ್ಣಲ್ಲಿ ಈಗಾಗ್ಲೇ ರಂಜಕ ಅಂದ್ರೆ ಫಾಸ್ಫರಸ್ ಸಾಕಾಗುವಷ್ಟು ಇದೆ ಅಂತ ಇಟ್ಕೊಳ್ಳಿ.
ಸರಿ.
ಆದ್ರೆ ನಿಮ್ಗೆ ಆ ವಿಷಯ ಗೊತ್ತೇ ಇಲ್ಲ. ನೀವು ಮಾರುಕಟ್ಟೆಗೆ ಹೋಗಿ ದುಬಾರಿ ಬೆಲೆಯ ಡಿಎಪಿ ತಂದು ಹಾಕ್ತೀರಿ. ಆ ರಂಜಕ ಗಿಡಕ್ಕೆ ಬೇಕೇ ಇರ್ಲಿಲ್ಲ. ಆಗೇನಾಯ್ತು?
ಹಾಕಿದ್ದ ದುಡ್ಡೆಲ್ಲ ವೇಸ್ಟ್. ಅದು ಬಾವಿಗೆ ಸುರಿದ ನೀರಿದ್ದ ಹಾಗೆ, ಒಂದು ಪೈಸೆಯ ಉಪಯೋಗವೂ ಇಲ್ಲ.
ಸರಿಯಾಗಿ ಹೇಳಿದ್ರಿ, ಒಂದು ಪೈಸೆಯ ಉಪಯೋಗವೂ ಇಲ್ಲ. ಇದು ಮೊದಲ ನಷ್ಟ.
ಹೌದು.
ಇನ್ನು ಎರಡನೇ ಸಮಸ್ಯೆ ಇದಕ್ಕಿಂತಲೂ ಗಂಭೀರವಾದದ್ದು. ಅದೇ ಪೋಷಕಾಂಶಗಳ ಅಸಮತೋಲನ, ಇಂಬ್ಯಾಲೆನ್ಸ್ ಅಂತೀವಲ್ಲ ಅದು.
ಓ.
ಇಲ್ಲೊಂದು ಬಹಳ ಸ್ವಾರಸ್ಯಕರ ವಿಷಯ ಇದೆ. ಮಣ್ಣು ಅನ್ನೋದು ಒಂದು ಸಂಕೀರ್ಣ ವ್ಯವಸ್ಥೆ. ಅದರಲ್ಲಿ ಒಂದು ಪೋಷಕಾಂಶಕ ಪ್ರಮಾಣ ವಿಪರೀತ ಜಾಸ್ತಿ ಆದ್ರೆ ಅದು ಇನ್ನೊಂದು ಪೋಷಕಾಂಶವನ್ನು ಗಿಡಕ್ಕೆ ಸಿಗದಂತೆ ತಡೆದ್ಬಿಡುತ್ತೆ.
ಇದೇನಿದು ವಿಚಿತ್ರ! ಒಂದು ಜಾಸ್ತಿ ಆದ್ರೆ ಇನ್ನೊಂದಕ್ಕೆ ತೊಂದರೆಯಾ?
ಹೌದು, ಇದನ್ನ ವೈಜ್ಞಾನಿಕವಾಗಿ ಆಂಟಗಾನಿಸಮ್ ಅಂತ ಕರಿತೀವಿ. ಅಂದ್ರೆ ಒಂದಕ್ಕೊಂದು ಶತ್ರುಗಳ ಹಾಗೆ ವರ್ತಿಸ್ತವೆ.
ಹೌದಾ?
ಉದಾಹರಣೆಗೆ, ಮಣ್ಣಿನಲ್ಲಿ ರಂಜಕದ ಅಂಶ ಅತಿಯಾದ್ರೆ ಗಿಡವು ಸತುವಿನ ಅಂದ್ರೆ ಜಿಂಕ್ ಅಂಶವನ್ನು ಎಷ್ಟೇ ಪ್ರಯತ್ನಿಸಿದ್ರೂ ಹೀರ್ಕೊಳ್ಳೋಕಾಗಲ್ಲ. ನೀರು ಸತುವನ್ನು ಹಾಕಿದ್ರೂ ಅದು ಗಿಡಕ್ಕೆ ಸಿಗೋದಿಲ್ಲ.
ಹರೇ ರೇ, ಅಂದ್ರೆ ನಾವೊಂದು ಒಳ್ಳೇದ್ ಮಾಡೋಕ್ ಹೋಗಿ ಇನ್ನೊಂದು ಕೆಟ್ಟದನ್ನ ನಾವೇ ಸೃಷ್ಟಿ ಮಾಡ್ದ ಹಾಗೆ ಆಯ್ತು.
ನಿಖರವಾಗಿ.
ರಂಜಕ ಕೊಟ್ಟು ಸತುವಿನ ಕೊರತೆಯನ್ನ ನಾವೇ ಉಂಟು ಮಾಡ್ತಿದ್ದೀವಿ. ಇದು ರೈತರಿಗೆ ಗೊತ್ತೇ ಇರೋದಿಲ್ಲ.
ಖಂಡಿತ. ಇನ್ನು ಮೂರನೆಯ ಸಮಸ್ಯೆ ಮಣ್ಣಿನ ಪಿಎಚ್ ವ್ಯತ್ಯಾಸ.
ಪಿಎಚ್ ಅಂದ್ರೆ?
ಪಿಎಚ್ ಅಂದ್ರೆ ಮಣ್ಣಿನ ಆಮ್ಲೀಯ ಮತ್ತು ಕ್ಷಾರೀಯ ಗುಣ.
ನಾವು ಅತಿಯಾಗಿ ರಾಸಾಯನಿಕ ಗೊಬ್ಬರಗಳನ್ನ, ಅದರಲ್ಲೂ ಸಾರಜನಕಯುಕ್ತ ಗೊಬ್ಬರಗಳನ್ನ ಬಳಸ್ತಾ ಹೋದಂತೆ ಮಣ್ಣು ಆಸಿಡಿಕ್ ಆಗಿ ಬದಲಾಗತ್ತೆ.
ಆಸಿಡಿಕ್.
ಹೌದು. ಮಣ್ಣಿನ ಪಿಎಚ್ ಏಳು ಇದ್ರೆ ಅದು ಸಮತೋಲನದಲ್ಲಿದೆ ಅಂತ. ಅದು ಆರಕ್ಕಿಂತ ಕೆಳಗೆ ಬಂದ್ರೆ ಆಮೇಲೆ ನೀವು ಎಷ್ಟೇ ಬೆಲೆ ಬಾಳುವ ಗೊಬ್ಬರ ಹಾಕಿ ಅದು ಗಿಡಕ್ಕೆ ಸಿಗೋದೇ ಇಲ್ಲ.
ಅಂದ್ರೆ ಮಣ್ಣು ಆಸಿಡ್ ಆದ್ರೆ ನಾವು ಹಾಕಿದ ಗೊಬ್ಬರವನ್ನು ಅದು ಲಾಕ್ ಮಾಡ್ಬಿಡುತ್ತ, ಸರಿನಾ?
ಪರ್ಫೆಕ್ಟ್, ಸರಿಯಾದ ಪದ. ಗೊಬ್ಬರ ಮಣ್ಣಲ್ಲೇ ಇರುತ್ತೆ, ಆದ್ರೆ ಗಿಡದ ಬೇರುಗಳಿಗೆ ಅದು ಲಭ್ಯವಾಗದ ರೂಪದಲ್ಲಿ ಬಂಧಿಯಾಗಿ ಬಿಡುತ್ತೆ.
ಹಾಗಾಗಿ ನಾವು ಬರೀ ಎನ್ ಪಿ ಕೆ ಅಂತ ಗೊಬ್ಬರದ ಚೀಲದ ಮೇಲೆ ಇರೋ ಮೂರೇ ನಂಬರ್ ನೋಡ್ತೀವಲ್ಲ, ಅದು ಕಥೆಯ ಒಂದು ಭಾಗ ಅಷ್ಟೇ.
ಅಷ್ಟೇ. ಮಣ್ಣಿನ ಆರೋಗ್ಯ ಅಂದ್ರೆ ಅದಕ್ಕಿಂತ ಬಹಳ ದೊಡ್ಡದು.
ಹೌದು, ನಮ್ಮ ರೈತರು ಆ ಮೂರೇ ನಂಬರ್ ನೋಡಿ ಮೋಸ ಹೋಗ್ತಾರೆ. ಆದ್ರೆ ನೀವು ಹೇಳೋದನ್ನ ಕೇಳಿದ್ರೆ ಮಣ್ಣು ಅನ್ನೋದು ಬರೀ ರಾಸಾಯನಿಕಗಳ ನೀಡುವ ಪಾತ್ರೆ ಅಲ್ಲ, ಅದೊಂದು ಜೀವಂತ ವ್ಯವಸ್ಥೆ ಅಂತಾಯ್ತು, ಅಲ್ವೇ?
ಖಂಡಿತ.
ಹಾಗಾದ್ರೆ ನಿಜವಾದ ಮಣ್ಣಿನ ಆರೋಗ್ಯ ಅಂದ್ರೇನು?
ಅತ್ಯುತ್ತಮ ಪ್ರಶ್ನೆ. ನಿಜವಾದ ಮಣ್ಣಿನ ಆರೋಗ್ಯಕ್ಕೆ ಮೂರು ಮುಖ್ಯ ಆಯಾಮಗಳಿವೆ. ಮೊದಲನೇದು ಭೌತಿಕ ಗುಣ.
ಭೌತಿಕ ಗುಣ.
ಅಂದ್ರೆ ಮಣ್ಣು ನೀರನ್ನು ಚೆನ್ನಾಗಿ ಹಿಡಿದಿಟ್ಕೊಳ್ಳುವ ಶಕ್ತಿ ಹೊಂದಿರಬೇಕು. ಜೊತೆಗೆ ಗಿಡದ ಬೇರುಗಳು ಆಳವಾಗಿ, ಸುಲಭವಾಗಿ ಚಲಿಸಲು ಬೇಕಾದಷ್ಟು ಮೃದುವಾಗಿರ್ಬೇಕು.
ಹ್ಮ್ ಗಟ್ಟಿ ಹೆಂಟೆ ಆದ್ರೆ ಬೇರುಗಳು ಬೆಳೆಯೋದೇ ಇಲ್ಲ.
ಬೆಳೆಯೋದೇ ಇಲ್ಲ.
ನಮ್ಮೂರಲ್ಲಿ ಕೆಲವು ಜಮೀನುಗಳು ಮಳೆ ಬಂದ್ರೆ ನೀರು ಒಳಗೆ ಹೋಗದೆ ಕೆರೆಯ ಹಾಗೆ ನಿಂತ್ಬಿಡುತ್ತೆ. ಬಹುಶಃ ಇದೇ ಕಾರಣ ಇರಬೇಕು.
ಹೌದು, ಅದೇ ಕಾರಣ. ಇನ್ನು ಎರಡನೇದು ರಾಸಾಯನಿಕ ಗುಣ.
ಸರಿ.
ಅದೇ ನಾವು ಈಗಷ್ಟೇ ಚರ್ಚೆ ಮಾಡಿದ ಪೋಷಕಾಂಶಗಳ ಸರಿಯಾದ ಪ್ರಮಾಣ ಮತ್ತು ಸರಿಯಾದ ಪಿಎಚ್ ಮಟ್ಟ.
ಓಕೆ.
ಆದ್ರೆ ಈ ಎರಡಕ್ಕಿಂತಲೂ ಮುಖ್ಯವಾದದ್ದು ಮತ್ತು ಹೆಚ್ಚು ಕಡೆಗಣಿಸಲ್ಪಟ್ಟಿರುವ ಅಂಶ ಮೂರನೇದು, ಅದೇ ಮಣ್ಣಿನ ಜೈವಿಕ ಗುಣ.
ಜೈವಿಕ ಗುಣ ಅಂದ್ರೆ ಮಣ್ಣಲ್ಲಿರೋ ಜೀವಿಗಳ?
ಹೌದು, ಮಣ್ಣಿನಲ್ಲಿ ಜೀವಂತವಾಗಿರುವ ಜೀವಿಗಳು. ನಮ್ಮ ಕಣ್ಣಿಗೆ ಕಾಣೋ ಎರುಹುಳಗಳಿಂದ ಹಿಡಿದು ಸೂಕ್ಷ್ಮದರ್ಶಕದಲ್ಲಿ ಮಾತ್ರ ಕಾಣೋ ಕೋಟ್ಯಾಂತರ ಬ್ಯಾಕ್ಟೀರಿಯಾ, ಫಂಗಸ್ನಂತಹ ಸೂಕ್ಷ್ಮಜೀವಿಗಳು.
ಓ.
ಈ ಸೂಕ್ಷ್ಮಜೀವಿಗಳನ್ನ ನಾವು ಮಣ್ಣಿನ ಅಡುಗೆಯವರು ಅಂತಲೇ ಕರಿಬಹುದು.
ಅಡುಗೆಯವರ? ಇದು ತುಂಬಾ ಚೆನ್ನಾಗಿದೆ ಅಲ್ಲ, ಈ ಹೋಲಿಕೆಯನ್ನ ಸ್ವಲ್ಪ ವಿವರಿಸಿ, ಕೇಳುಗರಿಗೂ ಸುಲಭವಾಗಿ ಅರ್ಥವಾಗುತ್ತೆ.
ಖಂಡಿತ. ನೋಡಿ, ನಾವು ಮನುಷ್ಯರು ನೇರವಾಗಿ ಅಕ್ಕಿ ಬೇಳೆ ತಿನ್ನಕ್ಕಾಗಲ್ಲ.
ಇಲ್ಲ.
ಅದನ್ನ ಬೇಯಿಸಿ ಒಗ್ಗರಣೆ ಹಾಕಿ ಅಡುಗೆ ಮಾಡಿದ ನಂತರವೇ ನಮಗೆ ತಿನ್ನಲು ಸಾಧ್ಯ.
ಹೌದು.
ಅದೇ ರೀತಿ ಗಿಡಗಳು ಕೂಡ ನಾವು ಹಾಕುವ ಯೂರಿಯಾ, ಡಿಎಪಿಯನ್ನು ನೇರವಾಗಿ ತಿನ್ನೋಕೆ ಆಗಲ್ಲ. ಮಣ್ಣಲ್ಲಿರೋ ಈ ಕೋಟ್ಯಾಂತರ ಸೂಕ್ಷ್ಮಜೀವಿಗಳು, ಅಂದ್ರೆ ನಮ್ಮ ಅಡಿಗೆಯವರು, ಆ ರಾಸಾಯನಿಕ ಗೊಬ್ಬರವನ್ನು ವಿಭಜಿಸಿ ಅದನ್ನ ಗಿಡಗಳಿಗೆ ಹೀರಿಕೊಳ್ಳಲು ಯೋಗ್ಯವಾದ ರೂಪಕ್ಕೆ ತರ್ತಾವೆ.
ಅದ್ಭುತ ಹೋಲಿಕೆ. ಅಂದರೆ ನಮ್ಮ ಜಮೀನಿನಲ್ಲಿರೋ ಲಕ್ಷಾಂತರ ಅಡಿಗೆಯವರಿಗೆ ನಾವು ಸಂಬಳ ಕೊಡೋ ಬದಲು ರಾಸಾಯನಿಕಗಳನ್ನು ಸುರಿದು ವಿಷ ಹಾಕಿ ಸಾಯಿಸ್ತಾ ಇದೀವಿ ಅಂತಾಯಿತು.
ಖಂಡಿತ. ಅತಿಯಾದ ರಾಸಾಯನಿಕ ಬಳಕೆಯಿಂದ, ಟ್ರ್ಯಾಕ್ಟರ್ನಿಂದ ಮಣ್ಣನ್ನು ಗಟ್ಟಿ ಮಾಡೋದ್ರಿಂದ ಈ ಅಡಿಗೆಯವರು ಸತ್ ಹೋಗ್ತಾರೆ. ಆಗೇನಾಗತ್ತೆ?
ಅಡಿಗೆ ಮನೆಯಲ್ಲಿ ಅಡಿಗೆಯವರೇ ಇಲ್ಲದಿದ್ರೆ ನೀವು ಎಷ್ಟು ರೇಷನ್ ತಂದಿಟ್ರೂ ಏನ್ ಪ್ರಯೋಜನ?
ಅದೇ ಕಥೆ ಇಲ್ಲೂ ಆಗ್ತದೆ. ಹಾಕಿದ ಗೊಬ್ಬರ ಪೂರ್ತಿ ವ್ಯರ್ಥ.
ಹಾಗಾದ್ರೆ ಈ ಅಡಿಗೆಯವರನ್ನು, ಅಂದ್ರೆ ಸೂಕ್ಷ್ಮಜೀವಿಗಳನ್ನು ಬದುಕಿಸುವುದು ನಮ್ಮ ಮೊದಲ ಆದ್ಯತೆ ಆಗಬೇಕು.
ಖಂಡಿತವಾಗಿಯೂ.
ಅದಕ್ಕೇನ್ ದಾರಿ? ಈ ಅಡಿಗೆಯವರಿಗೂಟ ಬೇಡವಾ? ನಾನು ಮಣ್ಣು ಪರೀಕ್ಷಾ ವರದಿಯಲ್ಲಿ ಸಾವಯವ ಇಂಗಾಲ, ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಒಂದು ಅಂಶ ಇರೋದನ್ನ ನೋಡಿದ್ದೇನೆ. ರೈತರು ಹೆಚ್ಚಾಗಿ ಇದನ್ನ ಗಮನಿಸೋದಿಲ್ಲ.
ಹ್ಮ್.
ಇದಕ್ಕೂ ನಮ್ಮ ಅಡಿಗೆಯವರಿಗೂ ಏನಾದರೂ ಸಂಬಂಧ ಇದೆಯಾ?
ನೀವು ಇಂದಿನ ಕೃಷಿಯ ಅತ್ಯಂತ ಗಂಭೀರ ವಿಷಯವನ್ನೇ ಪ್ರಸ್ತಾಪಿಸಿದ್ದೀರಿ. ಈ ಸಾವಯವ ಇಂಗಾಲವೇ ಮಣ್ಣಿನಲ್ಲಿರುವ ಆ ಕೋಟ್ಯಾಂತರ ಸೂಕ್ಷ್ಮ ಜೀವಿಗಳಿಗೆ, ಅಂದ್ರೆ ನಮ್ಮ ಅಡುಗೆಯವರಿಗೆ ಬೇಕಾದ ಮುಖ್ಯ ಆಹಾರ.
ಓ, ಆಹಾರನಾ ಇದು?
ಆಹಾರ ಮತ್ತು ವಾಸಿಸುವ ಜಾಗ ಎರಡೂ ಅದೇ. ಸಾವಯವ ಇಂಗಾಲ ಇಲ್ಲದಿದ್ದರೆ ಅವು ಬದುಕಲು ಸಾಧ್ಯವೇ ಇಲ್ಲ.
ಹಾಗಾದರೆ ನಮ್ಮ ಮಣ್ಣಿನಲ್ಲಿ ಈ ಸಾವಯವ ಇಂಗಾಲದ ಸ್ಥಿತಿ ಹೇಗಿದೆ? ನಮ್ಮ ಅಡಿಗೆಯವರಿಗೆ ಹೊಟ್ಟೆ ತುಂಬಿದ್ಯಾ ಅಥವಾ ಹಸಿದ್ದಾರಾ?
ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಒಂದು ಉತ್ತಮ ಫಲವತ್ತಾದ ಮಣ್ಣಿನಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಕನಿಷ್ಠ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟ್ ಇರಬೇಕು.
Point seven five.
ಹೌದು. ಆದ್ರೆ ಭಾರತದ ಬಹುತೇಕ ಕೃಷಿ ಭೂಮಿಯಲ್ಲಿ ಇದು ಅಪಾಯಕಾರಿ ಮಟ್ಟವಾದ ಪಾಯಿಂಟ್ ತ್ರೀ ಪರ್ಸೆಂಟ್ರಿಂದ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಇಳಿದಿದೆ.
ಅರೇರೇ, ಅಷ್ಟೊಂದು ಕಡಿಮೆನಾ?
ಹೌದು. ಅಂದರೆ ನಮ್ಮ ಮಣ್ಣು ಒಂದು ರೀತಿ ಐಸಿಯುನಲ್ಲಿದೆ. ಅದರ ಜೀವಶಕ್ತಿ ಕುಸಿಯುತ್ತಿದೆ.
ಇದರ ಪರಿಣಾಮ ಜಮೀನಿನ ಮೇಲೆ ನೇರವಾಗಿ ಹೇಗೆ ಕಾಣಿಸುತ್ತೆ?
ಸಾವಯವ ಇಂಗಾಲ ಕಡಿಮೆಯಾದ ತಕ್ಷಣ ಮಣ್ಣು ಸಿಮೆಂಟಿನಂತೆ ಗಟ್ಟಿಯಾಗುತ್ತದೆ.
ಗಟ್ಟಿಯಾಗುತ್ತಾ?
ಹೌದು. ಮಳೆ ಬಂದಾಗ ನೀರು ಭೂಮಿಯೊಳಗೆ ಇಂಗುದೇ ಇಲ್ಲ, ಮೇಲೆಯೇ ಹರಿದು ಹೋಗ್ತದೆ. ಇದರಿಂದ ಅಂತರ್ಜಲವೂ ಕುಸಿಯುತ್ತೆ, ಬೆಳೆಗೂ ನೀರು ಸಿಗೋದಿಲ್ಲ.
ಹ್ಮ್ ಇಳುವರಿನೂ ಕಡಿಮೆ ಆಗುತ್ತೆ.
ಖಂಡಿತ. ಎಷ್ಟು ಗೊಬ್ಬರ ಹಾಕಿದ್ರೂ ಇಳುವರಿ ಬರೋದಿಲ್ಲ.
ಇದು ನಿಜಕ್ಕೂ ದೊಡ್ಡ ಸಮಸ್ಯೆ. ಹಾಗಾದ್ರೆ ಇದನ್ನ ಸರಿಪಡಿಸುವುದು ಹೇಗೆ? ಸಾವಯವ ಇಂಗಾಲವನ್ನು ಹೆಚ್ಚಿಸಲು ಏನಾದರೂ ಸುಲಭ ಉಪಾಯಗಳಿವೆಯಾ?
ಉಪಾಯಗಳು ತುಂಬಾ ಸರಳ ಮತ್ತು ನಮ್ಮ ಹಿರಿಯರು ಮಾಡ್ತಿದ್ದ ಪದ್ಧತಿಗಳೇ ಆಗಿವೆ.
ಹಾಗೇನಿದೆ?
ಚೆನ್ನಾಗಿ ಕೊಳೆತ ಕೊಟ್ಟಿಗೆ ಗೊಬ್ಬರ ಹಾಕುವುದು, ಹಸಿರೆಲೆ ಗೊಬ್ಬರಗಳಾದ ಡಯಾಂಚ, ಸೆಣಬು ಮುಂತಾದವುಗಳನ್ನ ಬೆಳೆದು ಮಣ್ಣಿಗೆ ಸೇರಿಸುವುದು.
ಸರಿ.
ಮತ್ತು ಅತ್ಯಂತ ಮುಖ್ಯವಾಗಿ ಬೆಳೆಯ ಕೊಯ್ಲಿನ ನಂತರ ಉಳಿಯುವ ತ್ಯಾಜ್ಯವನ್ನ, ಅಂದ್ರೆ ಕೂಳೆ, ರವದಿ, ಅದನ್ನ ಸುಡ್ಲೇಬಾರ್ದು. ಅದನ್ನ ಮಣ್ಣಲ್ಲೇ ಉಳಿಸಿದ್ರೆ ಅದೇ ಕೊಳೆತು ನಮ್ಮ ಅಡುಗೆಯವರಿಗೆ ಆಹಾರವಾಗುತ್ತೆ, ಸಾವಯವ ಇಂಗಾಲವಾಗಿ ಬದಲಾಗುತ್ತೆ.
ಸರಿ. ಈಗ ನಮಗೆ ಮಣ್ಣಿನ ಆರೋಗ್ಯ, ಸೂಕ್ಷ್ಮಜೀವಿಗಳು ಮತ್ತು ಸಾವಯವ ಇಂಗಾಲದ ಸಂಬಂಧ ಸ್ಪಷ್ಟವಾಗಿ ಅರ್ಥವಾಯಿತು. ಆದರೆ ಇಲ್ಲಿ ನನಗೊಂದು ಗೊಂದಲ ಇದೆ.
ಹೇಳಿ.
ರೈತರು ಟನ್ಗಟ್ಲಿ ಯೂರಿಯಾ, ಡಿಎಪಿ ಹಾಕ್ತಾರೆ. ಗಿಡ ದಷ್ಟಪುಷ್ಟವಾಗಿ ಕಡು ಹಸಿರಾಗಿ ಕಾಣುತ್ತೆ. ಹಾಗಿದ್ಮೇಲೆ ಹಸಿವು ಅನ್ನೋ ಮಾತು ಎಲ್ಲಿಂದ ಬಂತು?
ನೋಡೋಕ್ ಚೆನ್ನಾಗಿ ಕಾಣೋ ಗಿಡಕ್ಕೂ ಹಸಿವಿರುತ್ತಾ?
ಬಹಳ ಒಳ್ಳೆ ಪ್ರಶ್ನೆ. ಇದನ್ನೇ ನಾವು ಸುಪ್ತ ಹಸಿವು ಅಥವಾ ಹಿಡನ್ ಹಂಗರ್ ಅಂತ ಕರೆಯೋದು.
Hidden hunger.
ಹೌದು. ಇದಕ್ಕೂ ಒಂದು ಸುಲಭ ಉದಾಹರಣೆ ಕೊಡ್ತೀನಿ. ನಾವು ಮಾಡುವ ಅಡುಗೆಯಲ್ಲಿ ಉಪ್ಪು ಎಷ್ಟು ಬೇಕು?
ಸ್ವಲ್ಪನೇ.
ಬಹಳ ಕಡಿಮೆ ಪ್ರಮಾಣದಲ್ಲಿ. ಆದರೆ ಆ ಸ್ವಲ್ಪ ಉಪ್ಪು ಇಲ್ದಿದ್ರೆ ಇಡೀ ಅಡುಗೆ ರುಚಿನೇ ಹಾಳಾಗತ್ತೆ ಅಲ್ವಾ?
ಹೌದು, ಖಂಡಿತ.
ಹಾಗೆಯೇ ಗಿಡಗಳಿಗೆ ಸಾರಜನಕ, ರಂಜಕ, ಪೊಟ್ಯಾಷ್ನ ಜೊತೆಗೆ ಸತು, ಬೋರಾನ್, ಕಬ್ಬಿಣದಂತಹ ಲಘು ಪೋಷಕಾಂಶಗಳು ಅತ್ಯಗತ್ಯ. ಇವು ಉಪ್ಪಿನ ಹಾಗೆ ಕಡಿಮೆ ಬೇಕಾದರೂ ಅವುಗಳಿಲ್ಲದೆ ಗಿಡ ಬೆಳೆಯೋಕ್ ಸಾಧ್ಯವಿಲ್ಲ.
ಇದರ ಕೊರತೆ ಎಷ್ಟರ ಮಟ್ಟಿಗೆ ಗಂಭೀರವಾಗಿದೆ?
ನಿಮಗೊಂದು ಆಘಾತಕಾರಿ ಮಾಹಿತಿ ಕೊಡ್ತೀನಿ. ಇಂದು ಕರ್ನಾಟಕದ ಶೇಕಡ ಐವತ್ತರಷ್ಟು ಮಣ್ಣಿನಲ್ಲಿ ಸತುವಿನ ಕೊರತೆ ಇದೆ.
ಐವತ್ತು ಪ್ರತಿಶತ.
ಹೌದು. ಇದರಿಂದ ಗಿಡಗಳ ಬೆಳವಣಿಗೆ ಕುಂಠಿತವಾಗುತ್ತೆ, ಎಲೆಗಳು ಚಿಕ್ಕದಾಗುತ್ತವೆ. ಇನ್ನು ಬೋರಾನ್ ಕೊರತೆಯಾದ್ರೆ ಹೂ ಕಟ್ಟೋದಿಲ್ಲ, ಕಟ್ಟಿದ್ರೂ ಕಾಯಿಗಳು ಸೀಳಿ ಹೋಗ್ತವೆ.
ಓ, ಹಾಗಾದ್ರೆ ಇಳುವರಿ ಮೇಲೆ ನೇರ ಪರಿಣಾಮ.
ನೇರ ಪರಿಣಾಮ ಬೀರುತ್ತೆ.
ಅಂದ್ರೆ ರೈತ ಎಕರೆಗೆ ನಾಲ್ಕು ಮೂಟೆ ಯೂರಿಯಾ ಹಾಕಿದ್ರೂ ಕೇವಲ ಒಂದು ಚಮಚದಷ್ಟು ಬೋರಾನ್ ಕೊರತೆಯಿಂದಾಗಿ ಪೂರ್ತಿ ಬೆಳೆಯೇ ಕೈಗೆ ಬಂದಿಲ್ಲ. ಇದೇ ಸುಪ್ತ ಹಸಿವು.
ನಿಖರವಾಗಿ.
ನೋಡೋಕೆ ಆರೋಗ್ಯವಂತನಾಗಿ ಕಾಣುವ ಮನುಷ್ಯನಿಗೆ ವಿಟಮಿನ್ ಕೊರತೆ ಇದ್ದ ಹಾಗೆ.
ಹಾಗೆ.
ನಾನು ಅರ್ಥ ಮಾಡ್ಕೊಂಡಿದ್ದು ಸರಿಯೇ?
ಪರ್ಫೆಕ್ಟ್. ಗಿಡಕ್ಕೆ ಹಸಿವಿರುತ್ತೆ, ಆದ್ರೆ ಯಾವ ಪೋಷಕಾಂಶದ ಹಸಿವು ಎಂದು ರೈತರಿಗೆ ತಿಳಿಯುವುದಿಲ್ಲ. ಅವರು ಕೇವಲ ಎನ್ಪಿಕೆ ಕೊಡ್ತಿರ್ತಾರೆ, ಆದ್ರೆ ಗಿಡಕ್ಕೆ ಬೇಕಾಗಿರುವುದು ಸತು ಅಥವಾ ಬೋರಾನ್ ಆಗಿರ್ತದೆ.
ಹ್ಮ್ ಈ ತಿಳುವಳಿಕೆಯ ಕೊರತೆಯಿಂದಲೇ ರೈತರು ನಷ್ಟ ಅನುಭವಿಸುತ್ತಿದ್ದಾರೆ.
ಹೌದು.
ಇಷ್ಟೆಲ್ಲ ಸಮಸ್ಯೆಗಳನ್ನ ಕೇಳಿದ ಮೇಲೆ ಖಂಡಿತವಾಗಿಯೂ ಇದಕ್ಕೆ ಪರಿಹಾರಗಳು ಇರಲೇಬೇಕು. ರೈತರು ಏನ್ ಮಾಡಬೇಕು?
ಖಂಡಿತ ಪರಿಹಾರಗಳಿದೆ ಮತ್ತು ಅವು ಅಂದ್ಕೊಂಡಷ್ಟು ಕಷ್ಟವಲ್ಲ. ಮೊದಲ ಮತ್ತು ಅನಿವಾರ್ಯ ಹೆಜ್ಜೆ ಎಂದ್ರೆ ಮಣ್ಣು ಪರೀಕ್ಷೆ.
ಮಣ್ಣು ಪರೀಕ್ಷೆ.
ಇದು ಕಡ್ಡಾಯ. ನಾವು ಅನಾರೋಗ್ಯವಾದ್ರೆ ಡಾಕ್ಟರ್ ಹತ್ರ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ತೀವಲ್ಲ, ಹಾಗೆಯೇ.
ಹೌದು, ರಕ್ತ ಪರೀಕ್ಷೆ ಮಾಡಿಸದೆ ಯಾರೂ ಔಷಧಿ ತಗೊಳ್ಳಲ್ಲ. ಹಾಗೆ ಮಣ್ಣು ಪರೀಕ್ಷೆ ಮಾಡಿಸದೆ ಗೊಬ್ಬರ ಹಾಕ್ಬಾರ್ದು. ಇದು ನಮ್ಮ ಜಮೀನಿನ ಬ್ಲಡ್ ರಿಪೋರ್ಟ್ ಇದ್ದ ಹಾಗೆ.
ಸರಿಯಾಗಿ ಹೇಳಿದ್ರಿ. ಕನಿಷ್ಠ ಎರಡು ವರ್ಷಕ್ಕೊಮ್ಮೆ ಆದ್ರೂ ಮಾಡಿಸ್ಲೇಬೇಕು.
ಸರಿ, ಪರೀಕ್ಷೆ ಮಾಡಿಸಿದ ಮೇಲೆ
ಆ ವರದಿಯ ಆಧಾರದ ಮೇಲೆ ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂದ್ರೆ ಐಎನ್ಎಂ ಪದ್ಧತಿಯನ್ನು ಅಳವಡಿಸ್ಕೋಬೇಕು.
I N M.
ಅಂದ್ರೆ ಕೇವಲ ರಾಸಾಯನಿಕ ಗೊಬ್ಬರವನ್ನೇ ನಂಬದೆ ಅದರ ಜೊತೆಗೆ ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರದಂತಹ ಸಾವಯವ ಗೊಬ್ಬರಗಳು ಮತ್ತು ಟ್ರೈಕೋಡರ್ಮಾ, ಅಜೋಸ್ಪಿರಿಲಂನಂಥ ಜೈವಿಕ ಗೊಬ್ಬರಗಳನ್ನು ಬಳಸಬೇಕು.
ಓಕೆ, ಅಂದ್ರೆ ಎಲ್ಲವನ್ನೂ ಸೇರಿಸಿ ಬಳಸಬೇಕು.
ಹೌದು, ಎಲ್ಲವನ್ನೂ ಸೇರ್ಸಿ.
ಇದರಿಂದ ರಾಸಾಯನಿಕ ಗೊಬ್ಬರದ ಮೇಲಿನ ಖರ್ಚು ಉಳಿಯುತ್ತದೆ.
ಇನ್ನು ಮಣ್ಗು ಆಸಿಡ್ ಆಗಿರುವ ಸಮಸ್ಯೆಗೆ ಏನ್ ಮಾಡ್ಬೋದು?
ಅದಕ್ಕೂ ಸರಳ ಪರಿಹಾರ ಇದೆ.
ಮಣ್ಣು ಪರೀಕ್ಷಾ ವರದಿಯಲ್ಲಿ ಪಿಎಚ್ ಆರಕ್ಕಿಂತ ಕಡಿಮೆ ಇದ್ರೆ ಅದಕ್ಕೆ ಕೃಷಿ ಸುಣ್ಣವನ್ನು ಬಳಸಬೇಕು.
ಸುಣ್ಣ.
ಒಂದು ವೇಳೆ ಪಿಎಚ್ ಎಂಟಕ್ಕಿಂತ ಹೆಚ್ಚಾಗಿದ್ದು ಮಣ್ಣು ಕ್ಷಾರೀಯವಾಗಿದ್ರೆ ಅದಕ್ಕೆ ಜಿಪ್ಸಮ್ ಬಳಸಬೇಕು. ಇದು ಒಂದ್ ರೀತಿ ಮಣ್ಣಿಗೆ ಕೊಡುವ ಆಂಟಾಸಿಡ್ ಇದ್ದ ಹಾಗೆ.
ಹ್ಮ್ ಕೊನೆಯದಾಗಿ ಬೆಳೆ ಪರಿವರ್ತನೆ.
Crop rotation.
ಹೌದು, ಪ್ರತಿ ಬಾರಿಯೂ ಒಂದೇ ಬೆಳೆಯನ್ನು ಬೆಳೆಯುವ ಬದಲು ಮಧ್ಯದಲ್ಲಿ ದ್ವಿದಳ ಧಾನ್ಯಗಳಾದ ಹೆಸರು, ಉದ್ದು, ಅಲಸಂದೆ ಬೆಳೆದರೆ ಅವು ಗಾಳಿಯಲ್ಲಿರುವ ಸಾರಜನಕವನ್ನು ಹಿಡಿದು ಭೂಮಿಗೆ ಉಚಿತವಾಗಿ ಕೊಡುತ್ತವೆ. ಯೂರಿಯಾದ ಚೀಲ ತಂದು ಹಾಕಿದ ಹಾಗೆಯೇ.
ಅತ್ಯುತ್ತಮ. ಹಾಗಾದರೆ ಇಂದಿನ ಚರ್ಚೆಯ ಸಾರಾಂಶವಿಷ್ಟೇ: ಕಣ್ಣು ಮುಚ್ಚಿಕೊಂಡು ಗೊಬ್ಬರ ಹಾಕುವುದನ್ನು ನಿಲ್ಲಿಸಿ ಮಣ್ಣಿನ ರಿಪೋರ್ಟ್ ಕಾರ್ಡ್ ನೋಡಿ ಗೊಬ್ಬರ ಹಾಕಬೇಕು.
ಹೌದು.
ಮಣ್ಣು ಬಲವಾಗಿದ್ದರೆ ಮಾತ್ರ ರೈತ ಬಲವಾಗಲು ಸಾಧ್ಯ. ಕೇವಲ ನಂಬಿಕೆಯ ಕೃಷಿಯಿಂದ ವಿಜ್ಞಾನದ ಕೃಷಿಯೆಡೆಗೆ ಸಾಗಿದರೆ ಮಾತ್ರ ಖರ್ಚು ಕಡಿಮೆ, ಇಳುವರಿ ಹೆಚ್ಚು.
ಹೌದು, ಇಲ್ಲದಿದ್ದರೆ ನಾವು ನಮ್ಮ ಮುಂದಿನ ಪೀಳಿಗೆಗೆ ಫಲವತ್ತಾದ ಭೂಮಿಯನ್ನಲ್ಲ, ಬಂಜರು ಭೂಮಿಯನ್ನು ಬಳುವಳಿಯಾಗಿ ನೀಡಬೇಕಾಗುತ್ತದೆ. ಇದು ಪ್ರತಿಯೊಬ್ಬರೂ ಗಂಭೀರವಾಗಿ ಯೋಚಿಸಬೇಕಾದ ವಿಷಯ.
ಖಂಡಿತ. ಈ ಚರ್ಚೆ ನಮ್ಮ ಕೇಳುಗರಿಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಕೊನೆಯದಾಗಿ ಕೇಳುಗರಿಗೆ ಯೋಚಿಸಲು ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ.
ಮಣ್ಣು ಪರೀಕ್ಷೆ ಮಾಡಿಸುವುದು ಎಷ್ಟು ಮುಖ್ಯ ಎಂದು ಈಗ ನಮಗೆಲ್ಲರಿಗೂ ತಿಳಿಯಿತು. ಆದರೆ ನಿಮ್ಮ ಜಮೀನಿನಿಂದ ಮಣ್ಣಿನ ಮಾದರಿಯನ್ನು ವೈಜ್ಞಾನಿಕವಾಗಿ ಸರಿಯಾದ ಕ್ರಮದಲ್ಲಿ ಸಂಗ್ರಹಿಸುವುದು ಹೇಗೆ? ತೋಟದ ಒಂದು ಮೂಲೆಯಲ್ಲಿ ಸ್ವಲ್ಪ ಮಣ್ಣು ತೆಗೆದರೆ ಸಾಕೇ, ಅಥವಾ ಅದಕ್ಕೂ ಒಂದು ವಿಧಾನವಿದೆಯಾ? ಮತ್ತು ನಿಮ್ಮ ಹತ್ತಿರದ ಮಣ್ಣು ಪರೀಕ್ಷಾ ಕೇಂದ್ರ ಎಲ್ಲಿದೆ? ಈ ಬಗ್ಗೆ ಸ್ವಲ್ಪ.